ಒಂದು ವೇಳೆ ಮಗಳು ಮದುವೆಯಾಗಿ ಗಂಡನ ಮನೆಗೆ ಹೋದರೆ, ಅವಳು ಬೇರೆಯವಳಾಗಿ ಬದಲಾಗುವುದಿಲ್ಲ. ಆದರೆ, ಅವಳು ತನ್ನ ತವರು ಮನೆಗೆ ಬಂದು, ಕೈಕಾಲು ಮುಖವನ್ನು ತೊಳೆದುಕೊಂಡು, ಎದುರಿಗಿರುವ ಟವೆಲಿನಲ್ಲಿ ಮುಖವನ್ನು ಒರೆಸಿಕೊಳ್ಳುವುದರ ಬದಲಾಗಿ, ಅವಳು ತನ್ನ ಬ್ಯಾಗಿನಿಂದ ಟವೆಲ್ಲನ್ನು ತೆಗೆದುಕೊಂಡು ಮುಖವನ್ನು ಒರೆಸಿಕೊಂಡರೆ, ಅವಳು ಬೇರೆಯವಳಂತೆ ಕಾಣುತ್ತಾಳೆ. ಹಾಗೂ, ಅವಳು ಅಡಿಗೆ ಮನೆಯಲ್ಲಿ ಏನು ಗೊತ್ತಿಲ್ಲದಂತೆ ನಿಂತುಕೊಂಡಾಗ, ಅವಳು ಬೇರೆಯವಳಂತೆ ಕಾಣುತ್ತಾಳೆ. ಅವಳು ನೀರಿನ ಲೋಟಕ್ಕಾಗಿ ಆ ಕಡೆ ಈ ಕಡೆ ಹುಡುಕಿದಾಗ, ಅವಳು ಬೇರೆಯವಳಂತೆ ಕಾಣುತ್ತಾಳೆ. ಅವಳು ಕೇಳುತ್ತಾಳೆ, ನಾನು ಬಟ್ಟೆ ತೊಳೆಯಬಹುದಾ? ಆಗ ಅವಳು ಬೇರೆಯವರಂತೆ ಕಾಣುತ್ತಾಳೆ. ಒಂದು ವೇಳೆ ಟೇಬಲ್ ಮೇಲೆ ಪಾತ್ರೆ ಒಳಗೆ ಯಾವ ಅಡಿಗೆ ಮಾಡಿ ಇಡಲಾಗಿದೆ ಎಂಬುದನ್ನು ನೋಡದವಳು ಬೇರೆಯವರಂತೆ ಕಾಣುತ್ತಾಳೆ. ಹಣವನ್ನು ಲೆಕ್ಕ ಮಾಡುವ ಸಮಯದಲ್ಲಿ ತನ್ನ ಕಣ್ಣುಗಳನ್ನು ಆ ಕಡೆ ಈ ಕಡೆ ಮಾಡುವವಳು ಬೇರೆಯವರಂತೆ ಕಾಣುತ್ತಾಳೆ. ಕೆಲವೊಂದು ಮಾತುಗಳಲ್ಲಿ ಯಾವುದೇ ಕಾರಣವಿಲ್ಲದೆ ನಗುವವಳು ಹಾಗೂ ಖುಷಿಯಾಗಿರುವಂತೆ ನಟಿಸುವವಳು ಬೇರೆಯವಳಂತೆ ಕಾಣುತ್ತಾಳೆ. ಅವಳು ವಾಪಸ್ಸು ಮನೆಗೆ ಹೋಗುವ ಸಮಯದಲ್ಲಿ, ನೀನು ಮತ್ತೆ ಯಾವಾಗ ಬರುತ್ತೀಯ ಎಂದು ಕೇಳಿದಾಗ, ನಾನು ಯಾವಾಗ ಬರುವುದು ನೀವೇ ಹೇಳಿ ಎಂದು ಅವಳು ಒಂದು ವೇಳೆ ಹೇಳಿದರೆ, ಅವಳು ಬೇರೆಯವಳಂತೆ ಕಾಣುತ್ತಾಳೆ. ಆದರೆ, ಅವಳು ಗಾಡಿಯಲ್ಲಿ ಕುಳಿತುಕೊಂಡು, ತನ್ನ ಮುಖವನ್ನು ಮುಚ್ಚಿಕೊಂಡು ಕಣ್ಣೀರನ್ನು ಒರೆಸಿಕೊಳ್ಳಲು ಪ್ರಯತ್ನ ಮಾಡುತ್ತಿದ್ದರೆ, ಅವಳಾಗ ಬೇರೆಯವಳಲ್ಲ, ನಮ್ಮವಳೇ ಎಂಬುದನ್ನು ನಾವು ಅರ್ಥಮಾಡಿಕೊಳ್ಳಬೇಕು. ಆದರೆ, ಅವಳು ಬೇರೆಯವಳಂತೆ ಏಕೆ ಕಾಣುತ್ತಾಳೆ ಎಂದರೆ, ಅವಳಿಗೆ ನಮ್ಮ ಮನೆಯಲ್ಲಿ ಯಾರು ಸರಿಯಾಗಿ ಪ್ರೀತಿಯನ್ನು ಕೊಟ್ಟಿಲ್ಲ. ಒಂದು ವೇಳೆ, ನಾವು ಅವಳಿಗೆ ಪ್ರೀತಿ ಕೊಡುವುದರ ಜೊತೆಗೆ, ಅವಳಿಗೆ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದರೆ, ಅವಳು ನಮ್ಮವಳೇ ಆಗುತ್ತಿದ್ದಳು. ಕತೆ ಹೇಗನಿಸಿತು? ಕಮೆಂಟ್ನಲ್ಲಿ ತಿಳಿಸಿ. ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ತಮಗೆಲ್ಲರಿಗೂ ಧನ್ಯವಾದಗಳು.